ಎಲ್ರಿಗೂ ನಮಸ್ಕಾರ. ನೋಡಿ, ಎಂತ ಗೊತ್ತುಂಟಾ, ಇವತ್ತು ಬೆಳಿಗ್ಗೆ 2:30ಗೆ ನಾನು ನನ್ನ ಮನೆಯಿಂದ ಹೊರಡಿ ಹೋದೆ, ಅಂದರೆ ನನ್ನ ಫ್ರೆಂಡಿನ ಮನೆಗೆ. ಯಾಕಂದರೆ ಅಷ್ಟು ಬೇಗ, ಯಾಕಂದರೆ ಒಂದು ಜೇನು ಪೆಟ್ಟಿಗೆ ಉಂಟಂತೆ ಆ ಒಂದು ಮನೆಯಲ್ಲಿ. ಅವನಿಗೆ ಜೇನು ಪೆಟ್ಟಿಗೆ 5 ಸಿಕ್ಕಿದೆ, ಅಂದರೆ ಸಬ್ಸಿಡಿಯ ಮೂಲಕ ಅವನಿಗೆ ಕಮ್ಮಿ ರೇಟಲ್ಲಿ, ಅಂದರೆ ಆ ಒಂದು ಜಾತಿಯ ಅದು ಇದರಲ್ಲಿ ಅವನಿಗೆ ತುಂಬ ಕಡಿಮೆ ಸಿಗುವುದಲ್ವ, ಹಾಗಾಗಿ 5 ಪೆಟ್ಟಿಗೆ ಅವನು ಆರ್ಡ್ರ್ ಮಾಡಿದ. 5 ಪೆಟ್ಟಿಗೆಯಲ್ಲಿ ಅವನು ನನಗೆ ಒಂದು ಕೊಡ್ತೇನೆ ಅಂತ ಹೇಳಿದ್ದಾನೆ. ಹಾಗಾಗಿ ನನಗೆ ತುಂಬ ಖುಷಿಯಾಯಿತು. ಅಂದರೆ ನನಗೆ ಈ ವರ್ಷ ತಗೊಳ್ಬೇಕಂತ ಅಂದರೆ ಹೇಗೂ ನನ್ನ ಹತ್ರ ಉಂಟಲ್ವಾ, ಪುನಃ ಹೊಸತು ಯಾಕೆ ತಗೊಳ್ಬೇಕಂತ ಬೇಡಲ್ವಾ, ಅದಕ್ಕೆ ನಾನು ಹಾಗೆ ಡಿಸೈಡ್ ಮಾಡಿದ್ದೆ. ಆದರೆ ಇವನು ಹೇಳಿದ, ನೀನು ತಗೊಂಡು ಹೋಗು ಒಂದು ಪೆಟ್ಟಿಗೆಯನ್ನು, ಯಾಕಂದರೆ ಅವನು ತುಂಬ ಬ್ಯುಸಿ ಇದ್ದಾನೆ, ಅವನಿಗೆ 5 ಪೆಟ್ಟಿಗೆ ಬಿಗಿನರ್ ಆಗಿ ಅವನಿಗೆ 5 ಪೆಟ್ಟಿಗೆ ನೋಡಲಿಕ್ಕೆ ಆಗುದಿಲ್ಲ ಅಂತೆ. ಅವನು ನಂದು ವೀಡಿಯೋ ನೋಡಿ ನಗು ಬಂತಂತೆ, ನೀನು ಬಿಗಿನರ್ ಆಗಿ ಒಟ್ಟಾರೆ ಮಾಡ್ತಾ ಇದ್ದಿ, ನೋಡುವ ನಂದೊಂದು ಪೆಟ್ಟಿಗೆ ತಗೊಂಡೋಗು ಅಂದರೆ ಅವನೇ ಹೇಳಿದಂದರೆ ನಾನು ಯಾಕೆ ಸುಮ್ಮನೆ ಬಿಡಬೇಕು, ನಾನು ಆಯ್ತಂತ ಹೇಳಿ ಇವತ್ತು ಬೆಳಿಗ್ಗೆ ಎದ್ದು ಸೀದಾ ಹೋದದ್ದೇ. ತುಂಬ ಖುಷಿಯಾಯಿತು. ಎಂತ ಅಂದರೆ, ಇದು ಉಚಿತ ಪೆಟ್ಟಿಗೆ ಅಲ್ಲ ಆಯಿತಾ, ಇದು ಫ್ರೀಯಾಗಿ ಸಿಕ್ಕ ಪೆಟ್ಟಿಗೆ ಅಲ್ಲ. ಲಾಸ್ಟ್ ಟೈಮ್ ಹಾಗೆ, ಲಾಸ್ಟ್ ಟೈಮ್ ನನಗೆ 2 ಫ್ರೀ ಸಿಕ್ಕಿದಲ್ವಾ, ಇದು ಫ್ರೀ ಅಲ್ಲ. ಅವನದು ಡಿಮಾಂಡ್ ಏನಂದರೆ 2 kg ತುಪ್ಪ ಬೇಕಂತೆ, ಯಾವತ್ತಾದರೂ ಪರವಾಗಿಲ್ಲ, ಆದರೆ 2 kg ಸಿಕ್ಕುವ ತನಕ ಶುದ್ಧವಾದ ಮತ್ತು ಪ್ರೊಸೆಸ್ಡ್ ಪ್ಯಾಕಿಂಗ್ ಎಲ್ಲ ಮಾಡಿ 2 ಕಿಲೋ ಬೇಕಂತೆ ಅವನಿಗೆ. ಆಯಿತು, ಅದರಲ್ಲಿ ಏನುಂಟು, ಮಾಡಿಕೊಡುವ ಅಂತ ನಾನು ಚಾಲೆಂಜ್ ಆಗಿ ತಗೊಂಡೆ. ಹಾಗಾಗಿ ನಾನೀಗ ಪೆಟ್ಟಿಗೆ ಅಲ್ಲಿ ಹೋಗ್ತಾ ಇದ್ದೇನೆ, ನಿಮಗೆ ತೋರಿಸ್ತೇನೆ. ನನಗೆ ತುಂಬ ಕುತೂಹಲ ಉಂಟು ನೋಡಲಿಕ್ಕೆ, ಒಳಗಡೆ ಏನಾಗಿದೆ, ಏನೆಲ್ಲ ಉಂಟು. ಅಂದರೆ ಅವನು ಬೇರೆಯೇ ತಾಲೂಕು ಆಯಿತಾ, ನಂದು ಬೇರೆ ತಾಲೂಕು, ಅವನದು ಬೇರೆ ತಾಲೂಕು. ಹಾಗಾಗಿ ಅವನದು ತಾಲೂಕಲ್ಲಿ ಅಂದರೆ ಅವನದು ಕೃಷಿ ಇಲಾಖೆಯವರು ಹೇಗೆ ಇದು ಜೇನುಗೂಡು ಕೊಡ್ತಾರೆ ಅಂತ ಒಂದು ನೋಡುವ ಖುಷಿ ಅಂದರೆ ಒಂದು ಕುತೂಹಲ ಉಂಟು. ಅವರು ಹೇಗೆ ಪ್ಯಾಕಿಂಗ್ ಎಲ್ಲ ಮಾಡ್ತಾರೆ, ಅವರು ಹೇಗೆ ಎರಿಯೆಲ್ಲ ಕೊಡ್ತಾರೆ ಅಂತ ನೋಡುವ ಒಂದು ಎಕ್ಸ್ಪೀರಿಯನ್ಸ್ ಆಗ್ತದೆ. ಬೇರೆ ತೋಟಗಾರಿಕೆ ಇಲಾಖೆಯವರು ಹೇಗೆ ಉಂಟು ಮತ್ತು ನಮ್ಮದು ಊರಿದ್ದು ತೋಟಗಾರಿಕೆ ಇಲಾಖೆ ಹೇಗೆ ಉಂಟಂತ. ಯಾಕೆಂದರೆ ಈಗ ನೋಡ್ತಾ ಇದ್ದೇನೆ, ಒಂದೊಂದು ತೋಟಗಾರಿಕೆ ಇಲಾಖೆಯವರು ಒಂದೊಂದು ಸಮಸ್ಯೆ ಅಂದರೆ ಜೇನುಗಾರರಿಗೆ ಸಮಸ್ಯೆ, ಒಂದು ಟೈಪು ಸಮಸ್ಯೆ ಅಂತ ಹೇಳ್ಬೋದು. ಅವರು ಎಂಥದ ಅಂದರೆ ಸಬ್ಸಿಡಿ ಅಂತ ಹೇಳಿ ಒಂದೆರಡು ಬಾಕ್ಸನ್ನು ಅವರೇ ಇಟ್ಟುಕೊಳ್ಳುವುದಂತೆ, ಮತ್ತು ಲಾಸ್ಟಿಗೆ ಪ್ರೈವೇಟಾಗಿ ತುಂಬ ಜಾಸ್ತಿ ರೇಟಲ್ಲಿ ಮಾರುದಂತೆ. ಅಂದರೆ ಹಾಗೆ ಏನೋ ಉಂಟಂತೆ, ಇದು ಒಳೊಳಗೆ ಆಗುವ ಇದು ಎಂಥ ಕೆಲಸ.
ಅದು ಓಪನ್ ಆಗಿ ಹೇಳುವುದಿಲ್ಲ ಯಾರು ಕೂಡ, ಅದು ಒಳಗೊಳಗಡೆ ಜನರು ಮಾತನಾಡ್ತಾರೆ. ಅವರೆಂತ ಮಾರೆ, ಅವರಿಗೆ ಕಮ್ಮಿ ರೇಟಲ್ಲಿ ಸಿಗುವುದು, ಮತ್ತು ಇವರು ಇಟ್ಟುಕೊಂಡು ಜಾಸ್ತಿ ರೇಟಿಗೆ ಮಾರುವುದು. ಯಾರಾದರೂ ಬಂದರೆ ಪಾಪದವರು ಅಥವಾ ಯಾರಾದರೂ ಗೊತ್ತಿಲ್ಲದವರು ಯಾರಾದರೂ ಬಂದರೆ ಹಾಗೆಲ್ಲ ಉಂಟಂತೆ. ನನಗೆ ಅದರ ಬಗ್ಗೆ ಗೊತ್ತಿಲ್ಲ, ನಾನು ತೋಟಗಾರಿಕೆ ಇಲಾಖೆಯಲ್ಲಿ ಕೆಲಸ ಮಾಡುವುದಿಲ್ಲ. ಇರಲಿ, ನಾನು ಈಗ ಬಂದೆ, ನೋಡುವ, ಓಪನ್ ಮಾಡಿ ಹೇಗೆ ಉಂಟಂತ ನೋಡುವ. ನೋಡಿ, ಈಗ ಬಂದೆವು, ಇದು ನಮ್ಮದು ಪೆಟ್ಟಿಗೆ. ಈಗ ಓಪನ್ ಮಾಡಿ ನೋಡಬೇಕು. ಅಂದರೆ ಎಂತ ಗೊತ್ತುಂಟಾ, ಹಿಂದೆ ಬರುವಾಗ ಸ್ವಲ್ಪ ನಾನು ಫಾಸ್ಟಾಗಿ ಬಂದೆ ಇಲ್ಲಿ. ಹೌದು, ನಾನು ಮನೆ ತಲುಪುವಾಗ 6:45, 6:30, 6:45 ಆಗಿತ್ತು. ಆಗ ಬೆಳಿಗ್ಗೆ ಅಂದರೆ ಬೆಳಕು ಸ್ವಲ್ಪ ಕಾಣ್ತಾ ಇತ್ತು ಹೊರಗಡೆ. ನೊಣಗಳು ಅಷ್ಟು ಬೇಗ ಏನು ಹೊರಗಡೆ ಬರುವುದಿಲ್ಲಲ್ಲ. 6:30ಗೆ ಒಂದೆರಡು ನೊಣಗಳು ಬರ್ಬೋದು, ಆದರೆ ತುಂಬ ನೊಣಗಳು ಬರುವುದು ಅತಿ ಸೂರ್ಯಂದು ಬೆಳಕು ಕಾಣುವಾಗ ಮಾತ್ರ ಅಲ್ವಾ. ಹಾಗಾಗಿ ಅದೊಂದು ಸೇಫ್ ಆಯಿತು. ಅದು ಹೇಗೆ ಅಂದರೆ, ನಾನು ಹಿಂದೆ ಬರುವಾಗ ಸ್ವಲ್ಪ ಫಾಸ್ಟಾಗಿ ಬಂದೆ ಆಯಿತಾ. ನೀವು ಹೌದು ಫಾಸ್ಟಾಗಿ ಬರಬಾರ್ದಂತ ಗೊತ್ತುಂಟು, ಆದರೆ ಎಂತಂದರೆ ಹೋಗುವಾಗ ನಾನು ಇಲ್ಲಿಂದ ತುಂಬ ಸ್ಲೋ ಆಗಿ ಹೋದದ್ದು. ಸ್ಲೋ ಅಂದರೆ ಮಧ್ಯದಲ್ಲಿ ಕಾಫಿ ಕುಡಿದು ಅದೆಲ್ಲ ಉಂಟಲ್ವ, ಹಾಗಾಗಿ ಇಲ್ಲಿಂದ ಹೋಗುವಾಗ ತುಂಬ ಸಮಯ ಉಂಟಂತ ನಾನು ತಲೆಯಲ್ಲಿ ಇಟ್ಟು ಸ್ಲೋ ಆಗಿ ಹೋದದ್ದು. ಅಲ್ಲಿ ಅವನ ಮನೆ ತಲುಪುವಾಗ 4 ಗಂಟೆ 4:15 ಆಯಿತು. ಅಂದರೆ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿ ಗಾಡಿಗೆ ಇಟ್ಟು ಹಿಂದೆ ಬರುವಾಗ ನನಗೆ ತಲೆಯಲ್ಲಿ ಬಂತು ಮಾರೆ, ನಾನು ಪುನಃ ಸ್ಲೋ ಆಗಿ ಹೋಗಬೇಕು ಇಲ್ಲಿಂದ ಮನೆಗೆ, ಫಾಸ್ಟಾಗಿ ಹೋದರೆ ನಮ್ಮ ಗಾಡಿಯಲ್ಲಿ ಮಗು ಉಂಟು, ಅಂದರೆ ಇದೆ ನಮ್ಮದು ಪೆಟ್ಟಿಗೆ, ಹಾಗಾಗಿ ಫಾಸ್ಟಾಗಿ ಹೋಗಲಿಕ್ಕೆ ಆಗುವುದಿಲ್ಲ. ಅದೊಂದು ನನಗೆ ತಲೆಯಲ್ಲಿ ಇರಲಿಲ್ಲ ಮಾರೆ ಹೋಗುವಾಗ. ನಾನು ಮೆಲ್ಲನೆ ಹೋಗಿ ಬರುವಂತ ಅದೇ ಮನಸ್ಸಲ್ಲಿ ಇದ್ದದ್ದು. ಅಂದರೆ ಒಂದು ಪೆಟ್ಟಿಗೆ ಸಿಕ್ಕಿತು, ಅದೇ ಖುಷಿಯಲ್ಲಿ ಇದ್ದದ್ದು. ಅಲ್ಲಿಂದ ಹೊರಟುವಾಗ ಸ್ವಲ್ಪ ಗಡಿಬಿಡಿ ಮಾಡಿದೆ, ಅಯ್ಯ ಫಾಸ್ಟ್ ಹೋಗಬೇಕು, ಮನೆ ತಲುಪಬೇಕು ಬೆಳಿಗ್ಗೆ ಆಗುವ ಮುಂಚೆ, ಇಲ್ಲದ್ರೆ ನೊಣಗಳು ಗಾಡಿಯಲ್ಲಿ, ಅಂದರೆ ಹಾಗೇನಿಲ್ಲ ಅಂತ ಗೊತ್ತುಂಟು, ಆದರೆ ಬೆಳಿಗ್ಗೆ ಆಗುವ ಮುಂಚೆ ಒಂದು ಸೆಟ್ಟಾಗಿ ಹೋಗಿ ಇಟ್ಟರೆ ಸೇಫ್ ಅಲ್ವಾ. ಅದಕ್ಕೆ ಹೌದು, ಹಿಂದೆ ಬರುವಾಗ ಒಂದೆರಡು ಸಾರಿ ಗುಂಡಿಗೆ ಬಿತ್ತು ಗಾಡಿ. ಅಂದರೆ ನಮ್ಮದು ರೋಡಿದ್ದು ಗುಂಡಿ ಗೊತ್ತುಂಟಲ್ವಾ ಹೇಗೆ ಉಂಟಂತ. ಮತ್ತು ರೋಡಲ್ಲಿ ಗಾಡಿ ಕೂಡ ಅಷ್ಟು ಟ್ರಾಫಿಕೆಲ್ಲ ಇರುವುದಿಲ್ಲವಲ್ಲ, ಸ್ವಲ್ಪ ಫಾಸ್ಟಾಗಿ ಬಂದೆ. ಅಂದರೆ ಪ್ಲೇನ್ ರೋಡು ಅಂತ, ಅಲ್ಲಲ್ಲಿ ಗುಂಡಿ ಎಲ್ಲ ಕಾಣಿಸುವುದಿಲ್ಲ. ಆದರೂ ಎರಡು ಗುಂಡಿಗೆ ಬಿತ್ತು. ಗೊತ್ತಿಲ್ಲ, ಇನ್ನು ಪೆಟ್ಟಿಗೆ ಓಪನ್ ಮಾಡಿ ನೋಡಬೇಕು. ಸ್ವಲ್ಪ ಹೆದರಿಕೆ ಉಂಟು, ಏನಾಯ್ತಂತ ನೋಡುವ ಅಂತ. ಏರಿಯೆಲ್ಲ ಕಟ್ಟಾಗಿದ್ದರೆ ನಮಗೆ ಗೊತ್ತುಂಟು ಏನು ಮಾಡಬೇಕಂತ, ಅದೊಂದು ಕಲ್ತಿದ್ದೇನೆ. ಆಯಿತು, ಇನ್ನು ಓಪನ್ ಮಾಡಿ ನೋಡುವ. ಆಯಿತು, ನನ್ನ ಕೈಯಲ್ಲಿ ಬ್ಲೇಡ್ ತಂದಿದ್ದೇನೆ, ಈಗ ಓಪನ್ ಮಾಡಿ ನೋಡುವ. ಇದು ನಂದು ಇದು ಉಂಟಲ್ವ, ಓಪನ್ ಆಯಿತು. ನಮ್ಮದು ಫೆಬ್ರವರಿಯಲ್ಲಿ ಇನಾಗ್ರೇಷನ್ ಮಾಡಿದೆ ಅಲ್ವಾ, ಅದೇ ಫೀಲಿಂಗ್ ಪುನಃ ಹಿಂದೆ ಬರ್ತಾ ಉಂಟು. ಯಾಕಂದರೆ ನಾನು ಆ್ಯಕ್ಚುಲಿ ಈ ತಿಂಗಳಲ್ಲಿ ಸ್ಟಾರ್ಟ್ ಮಾಡಬೇಕಿತ್ತು ಅಲ್ವಾ. ಹೌದು, ಬಿಗಿನರ್ಸಿಗೆ ಇದೇ ಕಾಲ ಸ್ಟಾರ್ಟ್ ಅಲ್ವಾ ಜೇನು ಕೃಷಿ ಮಾಡೋದು, ಅಂದರೆ ಜೇನು ಸಾಕಾಣಿಕೆ ಮಾಡೋದು. ಆಯಿತು, ಹಾಗಾದರೆ ನಾನು ಅದೇ ರೀತಿಯಲ್ಲಿ ಅದೇ ದೃಷ್ಟಿಯಲ್ಲಿ ನಾನೀಗ ಪೆಟ್ಟಿಗೆ ಓಪನ್ ಮಾಡ್ತಾ ಇದ್ದೇನೆ. ನನ್ನ ಮೊದಲ ಪೆಟ್ಟಿಗೆ ಇದು ಅಂತ ಹೇಳಿ. ಆಯಿತು, ರಿಬ್ಬನ್ ಎಲ್ಲ ಕಟ್ ಮಾಡಿ ಆಯ್ತಲ್ವಾ, ಇನ್ನು ಓಪನ್ ಮಾಡುವ. ಓಕೆ, ಪರವಾಗಿಲ್ಲ. ಒಳ್ಳೆಯದುಂಟು ಪೆಟ್ಟಿಗೆ. ಅಂದರೆ ನೊಣಗಳು ಒಳ್ಳೆಯದಾಗಿ ಇದ್ದಾರೆ. ಎರಿ ಕಟ್ಟಾದದ್ದಂತ ಏನು ಕಾಣ್ತಾ ಇಲ್ಲ, ಇಲ್ಲದ್ರೆ ನೊಣಗಳು ಕೆಳಗಡೆ ಇರ್ತಾ ಇದ್ವು ಅಲ್ವಾ. ಒಳ್ಳೆಯದಾಯಿತು. ಬಚಾವ್. ಎರಿ ಇದು ಗುಂಡಿಗೆ ಬಿದ್ದದ್ದು ಏನು ಕೂಡ ಹಾನಿ ಉಂಟು ಮಾಡಲಿಲ್ಲ ಪೆಟ್ಟಿಗೆಗೆ. ಈಗ ಇದರಲ್ಲಿ 1 2 3 4 5ನೇ ಫ್ರೇಮಲ್ಲಿ ಇದು ಕಟ್ತಾ ಇದ್ದಾರೆ. ಎಂತ ಏರಿ ಆಯಿತು. ಖಾಲಿ ಫ್ರೇಮ್ ಕೆಳಗಡೆ ಇಟ್ಟಿದ್ದೇನೆ, ಒಂದೊಂದಾಗಿ ಫ್ರೇಮು. ಆದರೆ ಪೆಟ್ಟಿಗೆದೊಂದು ಸೀನ್ ಉಂಟು ಮಾರ್ರೆ. ಇಲ್ಲಿ ನೋಡಿ, ಪೆಟ್ಟಿಗೆ ಒಳಗಡೆ ಕ್ಲೀನೇ ಮಾಡಲಿಲ್ಲ ಯಾರು ಗೊತ್ತುಂಟ? ನಮ್ಮದು ಪೆಟ್ಟಿಗೆ ಮಾಡ್ತಾರೆ ಅಲ್ವಾ, ಅವರದ್ದು ಧೂಳೆಲ್ಲ ಉಂಟು ನೋಡಿ. ಪೆಟ್ಟಿಗೆ ಅದು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಮಾಡ್ತಾರೆ ಅಲ್ವಾ, ಅವರದ್ದು ಇದು ಮರದ್ದು ಧೂಳು, ಅದು ಪೌಡ್ರ್ ಪೌಡ್ರ್ ಉಂಟಲ್ವಾ, ಅದೆಲ್ಲ ಒಳಗಡೆ ಉಂಟು ನೋಡಿ. ಮಾತನಾಡುವ ಮುಂಚೆ ಇದೊಂದು ಬಟ್ಟೆ ಹಾಕ್ತೇನೆ, ಯಾಕಂದರೆ ನಿಮಗೆ ಈಗ ವಿಡಿಯೋ 10-15 ನಿಮಿಷದ್ದು ಮಾತ್ರ ಅಲ್ವಾ. ನಾನು ಇಲ್ಲಿ ವಿಡಿಯೋ ಮಾಡುವಾಗ ಅರ್ಧ ಗಂಟೆ ಹಾಗೆ ಆಗ್ತದೆ. ನಾನು ಇಲ್ಲಿ ಓಪನ್ ಮಾಡಿ ಇಟ್ಟರೆ ನೊಣಗಳಿಗೆ ತೊಂದರೆ. ಈಗ ನೀವು ನೋಡಿದ್ರಲ್ವಾ ಅದು ಧೂಳೆಲ್ಲ, ಇದು ಫಾಲ್ಟ್ ಹೌದೇ, ನೀವೇ ಯಾರು ಮರ ಮ್ಯಾನುಫ್ಯಾಕ್ಚರಿಂಗ್ ಯಾರೆಲ್ಲ ಮಾಡ್ತೀರಿ, ಇದು ನಿಮ್ಮದೇ ಫಾಲ್ಟು. ಯಾಕಂದರೆ ನೋಡಿ, ನಿಮಗೆ ಆರ್ಡ್ರ್ ಬಂತು, ಬಲ್ಕಾಗಿ ನಿಮಗೆ ಆರ್ಡ್ರ್ ಬರ್ತದೆ ಅಂತ ಗೊತ್ತುಂಟು, ಆದರೆ ನೀವು ಪ್ರಾಡಕ್ಟ್ ಫಿನಿಶಿಂಗ್ ಎಲ್ಲ ಕರೆಕ್ಟಾಗಿ ಮಾಡಿ ಕೊಡಬೇಕಲ್ವ. ಇದು ಧೂಳು ತೆಗೆಯುವುದು ತುಂಬ ಸುಲಭದ ಕೆಲಸ. ಎಂತ ನೀವು ಕೈಯಲ್ಲಿ ಬ್ರಷ್ ಇಟ್ಕೊಂಡು ಧೂಳು ತೆಗೆಯುವುದಲ್ವಲ್ಲ, ನೀವು ಅದೊಂದು ಎಲೆಕ್ಟ್ರಿಕ್ ಪೈಪಲ್ಲಿ ನೀವು ನೋಡಿರ್ಬೋದು, ಗಾಡಿ ಸರ್ವಿಸಿಂಗಿಗೆ ಕೊಡುವಾಗ ಫಸ್ಟ್ ಅವರು ಫಾಸ್ಟ್ ಒಂದು ಪೈಪಲ್ಲಿ ಗಾಳಿ ಹಾಕ್ತಾರಲ್ವ, ಇಡೀ ಗಾಡಿಗೆ ಒಳಗಡೆ ಸೀಟೆಲ್ಲ, ಸೀಟಿನ ಅಡಿಯಲ್ಲಿ ಒಂದು ಫಾಸ್ಟಾಗಿ ಗಾಳಿ ಹಾಕ್ತಾರಲ್ವ, ಅದು ಎಲ್ಲ ಫ್ಯಾಕ್ಟ್ರಿಯಲ್ಲಿ, ಎಲ್ಲ ವುಡ್ ಫ್ಯಾಕ್ಟ್ರಿಯಲ್ಲಿ ಇರ್ತದೆ. ಯಾಕಂದರೆ ಧೂಳೆಲ್ಲ ತೆಗಿಲಿಕ್ಕೆ ಅದರಿಂದ ತುಂಬ ಸುಲಭ ಆಗುದಲ್ವಾ. ನನಗೆ ಈಗ ಕ್ಲೀನ್ ಮಾಡಲಿಕ್ಕೆ ಹೇಗೆ ಅಂತ ಗೊತ್ತುಂಟು, ಆದರೆ ಸ್ಟಾರ್ಟಿಂಗಿಗೆ ಝೀರೋಯಿಂದ ಸ್ಟಾರ್ಟ್ ಮಾಡುವವರು ಜೇನು ಸಾಕಾಣಿಕೆ ಹೀಗೆ ಪೆಟ್ಟಿಗೆ ತಂದು ಹೀಗೆ ಅವಸ್ಥೆ ಇದ್ದರೆ ಅವರು ರಪಕ್ಕ ಅವರಿಗೆ ಐಡಿಯಾ ಬರುವುದಿಲ್ಲ ಹೇಗೆ ಕ್ಲೀನ್ ಮಾಡುವುದಂತ. ಹೌದು, ಇದು ನಿಮಗೆ ತರಬೇತಿಯಲ್ಲಿ ಕಲಿಸಲಿಲ್ಲ ಅಂತ ಗೊತ್ತುಂಟು, ಯಾಕಂದರೆ ಇದು ಸಂದರ್ಭ ಬರುವುದು ತುಂಬ ಅಪರೂಪ. ಇದು ನೊಣಗಳು ಮಾಡಿದ ತಪ್ಪಲ್ಲ, ಇದು ನಾವು ಮನುಷ್ಯರು ಮಾಡಿದ್ದು ತಪ್ಪು. ಅವರು ಈ ಪೆಟ್ಟಿಗೆಯನ್ನು ಒಳ್ಳೆ ಮಾಡಿ ಕ್ಲೀನ್ ಮಾಡಿ ಕೊಟ್ಟಿದ್ದಿದ್ರೆ ಇದೆಲ್ಲ ಕಿರಿಕಿರಿ ಬರ್ತಾ ಇರಲಿಲ್ಲ. ಹೌದು, ಕೆಲವರು ಬಿಟ್ಟು ಬಿಡ್ಬೋದು, ಇರಲಿ ಪೆಟ್ಟಿಗೆ ಅಂದರೆ ನೊಣಗಳು ಹೇಗೂ ಎರಿಯೆಲ್ಲ ಕಟ್ತಾ ಉಂಟು, ಸುಮ್ಮನೆ ಯಾಕೆ ತೆಗೆಯುವುದು, ಧೂಳೆಲ್ಲ ಹಾಗೇನೆ ಇರಲಿ ಅಂತ. ಆದರೆ ನೀವೇ ಯೋಚಿಸಿ, ನಿಮ್ಮ ಮನೆಯಲ್ಲಿ ಫುಲ್ ಗೋಡೆಯಲ್ಲಿ ಧೂಳೆಲ್ಲ ಇದ್ದರೆ ನೀವು ಒಳಗಡೆ ಹೊಸತು TV, ಹೊಸತು ಫರ್ನಿಚರ್ ಎಲ್ಲ ಹಾಕ್ತೀರಾ? ಇಲ್ಲಲ್ಲ.
ಕೆಲವರು ಹಾಕ್ತಾರಾ ಗೊತ್ತಿಲ್ಲ, ಈ ಕೆಲವರು ಹೌದಂತ ಹೇಳ್ಬೋದು. ಆದರೆ ನೀವೆನಿಸಿ, ನಿಮ್ಮ ಮನೆ ರೂಮೇ ಕ್ಲೀನ್ ಇಲ್ಲ ಅಂದರೆ ನೆಲ ಎಲ್ಲ ಕ್ಲೀನ್ ಉಂಟು, ಆದರೆ ಗೋಡೆಯಲ್ಲಿ ಧೂಳೆಲ್ಲ ಅಂಟಿಕೊಂಡಿದೆ, ಧೂಳೆಲ್ಲ ಬಂದು ಕೂತ್ಕೊಂಡಿದೆ, ಆದರೂ ನೀವು ಒಳಗಡೆ ಇಡ್ತೀರಾ? ಇಲ್ಲಲ್ಲ, ಕ್ಲೀನ್ ಮಾಡಬೇಕಲ್ವ? ಹಾಗಾಗಿ ಇದು ಕ್ಲೀನ್ ಮಾಡುವ ಸೊಲ್ಯೂಷನ್ ಅದೇ, ಒಂದೊಂದು ಫ್ರೇಮ್ ತೆಗೆದು ನಿಮ್ಮ ಹತ್ರ ಇನ್ನೊಂದು ಪೆಟ್ಟಿಗೆ ಇದ್ದರೆ ಒಳ್ಳೆಯದು, ಖಾಲಿ ಪೆಟ್ಟಿಗೆ. ಇದೊಂದು ಇನ್ನೊಂದು ಸಮಸ್ಯೆ, ಬಿಗಿನರ್ಸ್ ಖಾಲಿ ಪೆಟ್ಟಿಗೆ ತಂದು ಇಡುವುದಿಲ್ಲ. ಬಿಗಿನರ್ಸ್ ತಗೊಳ್ಳೋದಾದರೆ ನೊಣಗಳು ಇದ್ದ ಪೆಟ್ಟಿಗೆ ಇಡುವುದು. ಹಾಗಾದರೆ ಯಾರಿಗೆಲ್ಲ ಈ ಥರದ್ದು ಪೆಟ್ಟಿಗೆ ಸಿಕ್ಕಿದೆ, ನಿಮಗೆ ಐಡಿಯಾ ಏನಾದರೂ ಮಾಡಬೇಕು, ಎಂತ ಮಾಡೋದು ಅಂದರೆ ಇನ್ನೊಂದು ಐಡಿಯಾ ಉಂಟು. ಎಂತ ಗೊತ್ತುಂಟ, ಬ್ರಷ್ ತೆಗೆದು ಈ ಕಡೆ ಕ್ಲೀನ್ ಮಾಡೋದು, ಅಂದರೆ ಧೂಳು ತೆಗೆಯುವುದು, ಮತ್ತು ಏರಿಯನ್ನು ಈಚೆ ಈಚೆ ಮಾಡಿ ಮತ್ತು ಆ ಕಡೆ ಧೂಳೆಲ್ಲ ತೆಗೆಯುವುದು. ಆದರೂ ಅದು ಪರ್ಫೆಕ್ಟಾಗಿ ಕ್ಲೀನ್ ಆಗ್ತದೆ ಅಂತ ನಾವು ಹೇಳಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ಅದು ಧೂಳಲ್ವಾ, ಧೂಳು ಏರಿಯಲ್ಲಿ ಎಲ್ಲ ಕೂತ್ಕೊಳ್ತವೆ. ಇದು ಯಾರು ಮಾಡೋದು ಮಾರ್ರೆ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ? ನಾನು ಯಾರ್ದು ಕೂಡ ಹೆಸರು ತೆಗೆಯುವುದಿಲ್ಲ, ಯಾಕಂದರೆ ಅದು ಬೇಡ, ಅದು ಎಲ್ಲ ಅಧಿಕ ಪ್ರಸಂಗ ನಾನು ಮಾಡೋದು ಬೇಡ. ಅಂದರೆ ನಿಮಗೆ ಗೊತ್ತುಂಟು, ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ನೀವು ಮಾಡಿದ ಪೆಟ್ಟಿಗೆ ಇದು ಅಂತ ಆಗಿದ್ದರೆ ನಿಮಗೆ ಗೊತ್ತುಂಟು ಇದು ನಿಮ್ಮದೇ ಅಂತ. ಹೌದು, ಈಗ ಬಿಗಿನರ್ ಆಗಿ ನಾನೀಗ ಏನು ಮಾಡೋದಂತ ನಾನು ಯೋಚಿಸುವುದು. ಯಾರ ಹತ್ರ ಖಾಲಿ ಪೆಟ್ಟಿಗೆ ಇಲ್ಲ, ನೀವು ಎಂತಂದರೆ ಇಲ್ಲಿ ಒಂದು ಐಡಿಯಾ ನನಗೆ ಒಂದು ಬಂತು, ಇದನ್ನು ನೀವು ಮಾಡ್ಬೋದು. ಇದು ನಮ್ಮದು ಮೇಲ್ಮುಚ್ಚಳ ಅಲ್ವಾ, ಇದನ್ನು ನೀವು ಸೈಡಲ್ಲಿ ನಿಮ್ಮದು ಇದು ಪೆಟ್ಟಿಗೆಯಲ್ಲಿ ಉಂಟು, ಅದರ ಸೈಡಲ್ಲಿ ನೆಲದಲ್ಲಿ ಇಡಿ. ಮತ್ತು ಇದು ಉಂಟಲ್ವಾ, ಇದು ನಮ್ಮದು ಸಂಸಾರ ಕೋಣೆ. ಇದನ್ನು ನೀವು ಹೀಗೆ ಇಟ್ಟರೆ ಮತ್ತು ಒಂದು ಫ್ರೇಮನ್ನು ನೋಡಿ, ಇದು ನಂದು ಬೇರೆ ಪೆಟ್ಟಿಗೆದ್ದು ಸಂಸಾರ ಕೋಣೆ ಆಯಿತಾ, ಇದರದ್ದಲ್ಲ, ಆದರೂ ಸೈಜ್ ಎಲ್ಲ ಸೇಮ್. ಇದನ್ನು ನೀವು ಹೀಗೆ ಇಟ್ಟರೆ, ಒಂದು ಫ್ರೇಮು ಹೀಗೆ ಇಟ್ಟರೆ ಅಲ್ಲಿ ಅಡಿ ತಾಗ್ತದೆ ಆಯಿತಾ, ಇದು ಆಗುವುದಿಲ್ಲ. ಇನ್ನು ಏನು ಮಾಡಬೇಕಂದ್ರೆ ಎತ್ತಿ ಏನಾದರೂ ಇಲ್ಲಿ ಅಡಿಯಲ್ಲಿ ಇಡಬೇಕು. ಈಗ ನನ್ನ ಹತ್ರ ಇದು ಸಿಮೆಂಟಿದ್ದು ಶೀಟ್ ನನಗೆ ಸಿಕ್ಕಿತು, ಇಲ್ಲಿ ನೆಲದಲ್ಲಿ ಬಿದ್ದಿತ್ತು, ಅದನ್ನು ತೆಗೆದೆ. ನೀವು ಕೋಲು ಅದೆಲ್ಲ ಉಪಯೋಗಿಸ್ಬೋದು. ಇದು ನೋಡಿ, ಈಗ ಎರಡು ಸೈಡು ಸಿಮೆಂಟ್ ಶೀಟ್ ಇಟ್ಟೆ, ಹಾಂ, ಇನ್ನೊಂದು ತುಂಡು ಸಿಕ್ಕಿತು, ಅದನ್ನು ಕೂಡ ಇಲ್ಲಿ ಇಟ್ಟೆ. ಮತ್ತು ಇನ್ನೊಂದು ಎಂತ ಕೂಡ ಸಿಗ್ತಾ ಇಲ್ಲ. ಕೋಲು ಇಡುವ, ಕೋಲುಂಟಲ್ವ, ಮೇಲಿದ್ದು ಚೌಕಟ್ಟು ಒಂದು ಕರೆಕ್ಟಾಗಿ ನೋಡಿ, ಫುಲ್ ಶೇಕ್ ಆಗ್ತಾ ಉಂಟಾ ಏನಾದರೂ. ಯಾಕಂದರೆ ಮತ್ತೆ ನೊಣಗಳು ಇಟ್ಟ ಮೇಲೆ ಒಂದು ವೇಳೆ ಇಲ್ಲಿ ಗಡಿ ಇದು ಅಪ್ಪಿತಪ್ಪಿ ಏನಾದರೂ ಕೋಲು ತುಂಡಾದರೆ ಮತ್ತೆ ನೊಣಗಳು ನಿಮ್ಮನ್ನು ತುಂಡು ಮಾಡ್ತೇವೆ. <laughs> ಅಂದರೆ ನಿಮಗೆ ಹೌದು, ನೊಣಗಳಿಗೆ ನೋವಾದರೆ ಫಸ್ಟ್ ಬರೋದು ಯಾರು, ನಿಮ್ಮ ಹಿಂದೆನೇ ಅಲ್ವಾ. ಅದಕ್ಕೆ ಇದೊಂದು ಮೇಲಿದ್ದು ಕರೆಕ್ಟಾಗಿ ಹಾಂ ಉಂಟಲ್ವಾ. ನೋಡಿ, ನಿಮ್ಮದು ತೋಟದಲ್ಲಿ ಗಾರ್ಡನಲ್ಲಿ ನಿಮಗೆ ಸಿಗುವ ವಸ್ತುಗಳಿಂದನೇ ಇದು ಸೊಲ್ಯೂಷನ್ ಈಗ ಮಾಡಿ ನಾನು ತೋರಿಸಿದೆ.
ಇನ್ನು ಸ್ಟಾರ್ಟ್ ಮಾಡುವ. ನೋಡಿ, ನೀವು ಮನೆಗೆ ಹೋಗಿ ಯಾವುದಾದ್ರೂ ಕಾರ್ಡ್ಬೋರ್ಡ್ ಬಾಕ್ಸ್ ಏನಾದರೂ ಪಾತ್ರೆ ಏನಾದರೂ ಇದ್ದರೆ ಇದು ಚೌಕಟ್ಟಿದ್ದು ಆಕಾರಕ್ಕೆ ಮತ್ತು ಫ್ರೇಮ್ ಒಳಗಡೆ ಕರೆಕ್ಟಾಗಿ ಕೂರಿಸುವ ಹಾಗೆ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ತರ್ಬೋದು. ನಿಮ್ಮ ಹತ್ರ ಸಮಯ ಇದ್ದರೆ ಅದನ್ನು ಕೂಡ ತರ್ಬೋದು, ಆಯಿತಾ? ಇದೆಲ್ಲ ಬೇಗನೆ ತಕ್ಷಣ ಮಾಡುವ, ಅಂದರೆ ತಕ್ಷಣ ತಲೆಗೆ ಬರುವ ಉಪಾಯ ಅಂದರೆ ಇದು ನಾನೀಗ ತೋರಿಸಿದ್ದು. ನೋಡಿ ನೋಡಿ, ಇದು ಎರಡನೇ ಫ್ರೇಮು. ನೋಡಿ, ಪೆಟ್ಟಿಗೆ ಒಳಗಡೆ ತಿರುಗಿಸಿ ಮತ್ತು ಮೆಲ್ಲ ತೆಗೀರಿ, ಆಯಿತಾ? ಅವರು ಕೆಲವು ಸಾರಿ ನೋಡಿ ಜಾಯಿಂಟಾಗಿ ಕೂರ್ತಾರೆ ಯಾರು ನೊಣಗಳು. ಹಾಗಾಗಿ ಅರ್ಜೆಂಟ್ ಒಂದು ಮಾಡಬೇಡಿ ಅಷ್ಟೇ. ಫೆಬ್ರವರಿಯಲ್ಲಿ ಒಂದು ಪೆಟ್ಟಿಗೆ 3-4 ಫ್ರೇಮ್ ಇದ್ದು ಬ್ರೂಡು ಒಂದೇ ಆಗಿತ್ತಲ್ವಾ, ನಾನು ಅದೇ ಅಂತ ಎನಿಸಿದೆ. ನೀವು ಅದು ವಿಡಿಯೋ ನೋಡಲಿಲ್ಲ ಆದರೆ ನೋಡ್ಬೋದು. ಒಂದು ದೊಡ್ಡದು ದಪ್ಪದು ಫ್ರೇಮ್ ಆಗಿತ್ತು ನಂದು ಅದೊಂದು ಪೆಟ್ಟಿಗೆಯಲ್ಲಿ. ಯಾಕಂದರೆ ಎಂತ ಗೊತ್ತುಂಟು, ಅವರು ಎರಿ ಕಟ್ಟುವಾಗ ಒಂದು ವೇಳೆ ಫ್ರೇಮು ಆಚೆ ಈಚೆ ಇಟ್ಟಿದ್ದಿದ್ರೆ ಅವರವರ ಪಾಡಿಗೆ ಏರಿ ಕಟ್ತಾರೆ, ಆದರೆ ಅಂಟಿಕೊಳ್ತದೆ. ಅಂಟಿಕೊಳ್ಳುವಾಗ ಅದು ಒಂದೇ ದಪ್ಪದು ಫ್ರೇಮ್ ಅಂತ ಆಗ್ತದೆ. ಮತ್ತು ನೀವು ಕಟ್ ಮಾಡಿ ಅದೆಲ್ಲ ನಾನು ಬಿಗಿನರ್ ಆಗಿ ದೊಡ್ಡದು ಕೆಲಸ ಮಾಡಿದ್ದೇನೆ. ದೊಡ್ಡದು ಕೆಲಸ ಅಂದರೆ ಹೌದು, ಸ್ವಲ್ಪ ಕಷ್ಟಪಟ್ಟಿದ್ದೇನೆ ಹೇಳ್ಬೋದಂದರೆ. ಹಾಗೆ ಅಂಟಿಕೊಳ್ಳಲಿಲ್ಲ, ಅಂದರೆ ಮೇಲೆ ಮಾತ್ರ ಅಂಟಿಸಿ ಮಾಡಿ ಇಟ್ಟಿದ್ದಾರೆ. ಅದರಲ್ಲಿ ಒಂದು ಫ್ರೇಮಿದ್ದು ಏರಿ ಇನ್ನೊಂದು ಫ್ರೇಮಿಗೆ ಇದಾಗಿದೆ, ಜಾಯಿಂಟ್ ಆಗಿದೆ. ಅದೊಂದು ಮಾರೆ ಸಂಜೆ ಕೂತ್ಕೊಂಡು ಸೊಳ್ಳೆಯಿಂದ ಇದು ಎಂತ ಚುಚ್ಚಿಸಿಕೊಂಡು ತುಂಬ ಮಾಡಿದ್ದೇನೆ ಹೇಳುವುದಾದರೆ. ನೋಡಿ, ಅದಕ್ಕೆ ಈಗ ಈ ಪ್ಯಾಂಟೆಲ್ಲ ಹಾಕುದು. ಈ ಕಾಡಿನಲ್ಲಿ ಸೊಳ್ಳೆ ಎಲ್ಲ ಜಾಸ್ತಿ, ಹಗಲಲ್ಲಿ ಸಹ, ಸಂಜೆ ಅಂತಲ್ಲ, ಹಗಲಲ್ಲಿ ಸೊಳ್ಳೆ, ಇಲ್ಲಿ ಚಿಕ್ಕ ಚಿಕ್ಕ ಸೊಳ್ಳೆಗಳು ಬಂದು ಕಿರಿಕಿರಿ ಮಾಡ್ತಾರೆ. ನೋಡಿ, ನೊಣಗಳದ್ದು ಕಿರಿಕಿರಿ ಆಗ್ಬೋದು, ಆದರೆ ಸೊಳ್ಳೆಯದ್ದು ಕಿರಿಕಿರಿ ಅಲ್ಲ. ಆಯಿತು, ಪೆಟ್ಟಿಗೆಯನ್ನು ಕ್ಲೀನ್ ಮಾಡುವ. ತುಂಬ ಧೂಳುಂಟು ನೋಡಿ, ನಾವು ಇಷ್ಟು ಕಷ್ಟಪಡಬೇಕು. ಇದು ಕೋಣೆ ಸಹ ತುಂಬ ಹಗುರ ಇಲ್ಲ ಮಾರೆ, ತುಂಬ ಭಾರ ಉಂಟು. ಅಡ್ಜಸ್ಟ್ ಮಾಡಿ ಕೈಯಲ್ಲಿ ಇಟ್ಕೊಂಡು ಬೆರಳೆಲ್ಲ ನೋವಾಗ್ತದೆ. ನೋಡಿ, ನಾವು ಇಷ್ಟು ಕಷ್ಟಪಡಬೇಕು. ನೀವು ಮರದ ಫ್ಯಾಕ್ಟ್ರಿಯಲ್ಲಿ ಎಂತ ಸಹ ಇಲ್ಲ, ಒಂದು ಪೈಪ್ ಉಂಟು, ಟುಸ್ ಅಂತ ಈ ಗಾಳಿ ಹಾಕ್ತಾರೆ, ಬಿಟ್ಟು ಬಿಡ್ತಾರೆ ಅಷ್ಟೇ, ಸುಲಭದ ಕೆಲಸ. ಆಯಿತು, ಈಗ ಅಡಿಮನೆ ಕ್ಲೀನ್ ಮಾಡುವ. ನೋಡಿ, ಇಲ್ಲಿ ನೋಡಿ, ಇದೆಲ್ಲ ಮರ ಹೊರಗೆ ಬಂದದ್ದು.
ಇದೆಲ್ಲ ಕೈಗೆ ತಾಗುದಿಲ್ವಾ? ಇದೇಗೆ ಫಿನಿಶಿಂಗ್ ನೋಡಿ, ಫಿನಿಶಿಂಗ್ ಅಷ್ಟೇ, ಫಿನಿಶಿಂಗ್ ಸ್ವಲ್ಪ ನೋಡಿ. ಪೆಟ್ಟಿಗೆ ತೆಗೊಳ್ಳುವವರು ಯಾರೆಲ್ಲ ಬಲ್ಕಾಗಿ ಪೆಟ್ಟಿಗೆ ತಗೊಳ್ತಾರೆ, ನೀವು ಹೀಗೆ ಪೆಟ್ಟಿಗೆದ್ದು ಒಂದು ರಿವ್ಯೂ ಕೊಡ್ತೀರಲ್ವಾ, ಅಂದರೆ ಯಾವ ಕಂಪನಿಯಿಂದ ಬಂದ ಪೆಟ್ಟಿಗೆ ಅಂತ, ಅದನ್ನು ನೀವು ಇಂಟರ್ನೆಟ್ಟಲ್ಲಿ ಹೇಳಬೇಕು, ಹೀಗೆ ಈ ಕಂಪನಿದು ಪೆಟ್ಟಿಗೆ ಒಳ್ಳೆ ಇದ್ದಾರೆ ಅಂತ. ಆಗ ಏನಾಗ್ತದೆ, ಅವರದ್ದು ಬೇರೆ ಆಪ್ಷನ್ ಇಲ್ಲ, ಹೀಗೆ ಫಿನಿಶಿಂಗ್ ಎಲ್ಲ ಒಳ್ಳೆಯದು ಮಾಡಿಯೇ ಕೊಡಬೇಕು. ಯಾಕಂದರೆ ನಿಮ್ಮದು ಹೆಸರು ಒಂದು ಸರಿ ಜನರಿಗೆ ಗೊತ್ತಾದರೆ ಎಕ್ಸ್ಪೆಕ್ಟೇಷನ್ ಕೂಡ ಹಾಗೇನೆ ಇರ್ತದೆ ಜನರಲ್ಲಿ. ಹಾಂ, ಈ ಕಂಪನಿದ್ದು ಮರ ಅಂದರೆ ಈ ಕಂಪನಿದ್ದು ಮ್ಯಾನುಫ್ಯಾಕ್ಚರಿಂಗ್ ಫಿನಿಶಿಂಗ್ ಪ್ರಾಡಕ್ಟ್ ಎಲ್ಲ ಒಳ್ಳೆಯದುಂಟು, ನೆಕ್ಸ್ಟ್ ಬಲ್ಕಾಗಿ ಪೆಟ್ಟಿಗೆ ಹೇಳುವುದಾದರೆ ಇವರ ಹತ್ರನೇ ತಗೊಳ್ಬೇಕಂತ. ನೋಡಿ ಇಲ್ಲಿ ನೋಡಿ ನೋಡಿ, ಇದೆಲ್ಲ ಮರದ ತುಂಡೆಲ್ಲ ನೋಡಿ ನೋಡಿ, ಇದು ಕೈಯಲ್ಲಿ ಈಗ ಕ್ಲೀನ್ ಮಾಡುವಾಗ ಈಗ ತಾಗ್ತದೆ ನೋಡಿ. ಇದು ಎಂತ ಮಾಡುದು, ಹೀಗೆ ನಾವು ತೆಗಿದ್ರೆ ಇಲ್ಲಿ ಗ್ಯಾಪ್ ಆಗ್ತದೆ ಹೇಳುವುದಾದರೆ. ನೋಡಿ ಆಯಿತು, ಇದೆಲ್ಲ ಕ್ಲೀನು ಆಯಿತು, ಇದೆಲ್ಲ ತೆಗೆದಾಯಿತು ನೋಡಿ. ಕೆಲವು ತೆಗಿಲಿಕ್ಕೆ ಆಗುದಿಲ್ಲ ಆಯಿತಾ, ಕೆಲವು ತೆಗಿಲಿಕ್ಕೆ ಭಾರಿ ಕಷ್ಟ ಉಂಟು. ಅದು ನೀವು ಯಾವುದಾದ್ರೂ ಚಾಕುವಿನ ಸಹಾಯದಿಂದ ಹೀಗೆ ಹೀಗೆ ಇದು ಮಾಡಿ ತೆಗಿಬೇಕು ನೋಡಿ. ಕೆಲವೆಲ್ಲ ತೆಗೆಯುವುದಾದರೆ ಹೀಗೇನೆ ಮಾಡಿ ಲೆವೆಲ್ ಮಾಡಬೇಕು ನೋಡಿ. ಆಯಿತು ನೋಡಿ, ಫಸ್ಟ್ ಮುಖದ್ವಾರ ಪಟ್ಟಿ ಹಾಕಿ ಮತ್ತೆ ಪೆಟ್ಟಿಗೆ ಎಲ್ಲಿ ಕೈ ಉಂಟು ನೋಡಿ, ಇದು ಕೈ ಅಲ್ವಾ, ಹೀಗೆ ಇಡುವುದು. ಇದನ್ನು ಹೀಗೆ ಮಾಡಿ ಇಲ್ಲಿ ಮೇಲೆ ಇದು ಕಟ್ಟುಂಟಲ್ವ, ಇದು ಮೇಲೆ ಇಲ್ಲದ್ರೆ ನಿಮಗೆ ಗೊತ್ತಿಲ್ಲಾದರೆ ಇಲ್ಲಿ ಪೆನ್ನಲ್ಲಿ ಮಾರ್ಕ್ ಮಾಡಿ ಇಡಿ, ಹೀಗೆ ಹೀಗೆ ಇಲ್ಲಿ ಕೈ ಇಡಬೇಕು, ಹೀಗೆ ಒಳ ಎದುರುಗಡೆ ತೋರಿಸಿ, ಇದು ಹೀಗೆ ಈ ದ್ವಾರದ ಹೀಗೆ ಮುಖದ್ವಾರ ಇರಬೇಕು ಅಂತ ಪೆನ್ನಲ್ಲಿ ಅಥವಾ ಪೆನ್ಸಿಲಲ್ಲಿ ಬರೆದಿಟ್ಟರೆ ಮತ್ತೆ ನೆಕ್ಸ್ಟ್ ನೀವು ಸುಲಭ ಆಗ್ತದೆ, ಮತ್ತು ನಿಮಗೆ ಅಭ್ಯಾಸ ಆಗ್ತದೆ. ನೀವು ಯಾವಾಗ ವಾರಕ್ಕೊಮ್ಮೆ ನೀವು ಪೆಟ್ಟಿಗೆ ಕ್ಲೀನ್ ಮಾಡಲಿಕ್ಕೆ ಬರ್ತೀವಿ, ಆಗ ನೀವು ಕಣ್ಮುಚ್ಚಿ ಪೆಟ್ಟಿಗೆ ಇಡಲಿಕ್ಕೆ ಆಗ್ತದೆ. ಅಂದರೆ ಕಣ್ಮುಚ್ಚಿ ಅಂದರೆ ಹಾಗೆ ಕಣ್ಮುಚ್ಚಿ ಅಂತ ಹೇಳೋದಲ್ಲ, ನಿಮಗೆ ಮತ್ತೆ ಅಭ್ಯಾಸ ಆಗ್ತದೆ. ಆಯಿತು, ಇನ್ನು ಮಕ್ಕಳನ್ನು ಹಿಂದೆ ಮನೆಗೆ ತಗೊಂಡು ಇಡುವ. ನೋಡಿ, ಎರಿಗಳನ್ನು ಹಿಂದೆ ಇಟ್ಟೆ ಒಂದೊಂದಾಗಿ. ಈಗ ಎಂತ ಗೊತ್ತುಂಟಾ, ನಿಮಗೆ ತೋರಿಸ್ತೇನೆ. ಹಾಂ, ನಮಗೆ ಗೊತ್ತುಂಟಲ್ವಾ, ಹೊಸತ್ತು ಪೆಟ್ಟಿಗೆ ತಂದವರಿಗೆ ಯಾರು ನಮಗೆ ಎಷ್ಟು ಸಿಗ್ತದೆ, 2 ಫ್ರೇಮ 3 ಫ್ರೇಮ, ಎರಡಲ್ಲ 3-4 ಫ್ರೇಮು ನೊಣಗಳು ಇರ್ತವೆ ಅಂತ ಅದು ಹೇಳುದಲ್ವಾ ನಮ್ಮದು ತರಬೇತಿ ಕ್ಲಾಸಲ್ಲಿ. ಅದು ಈಗ ನಾನು ತೋರಿಸ್ತೇನೆ ಎಷ್ಟು ನನ್ನ ಈ ಪೆಟ್ಟಿಗೆಯಲ್ಲಿ ಎಷ್ಟು ಉಂಟಂತ.
ನೋಡಿ, ಒಂದರಲ್ಲಿ ಇಷ್ಟು ಮಾತ್ರ ಉಂಟು ಚಿಕ್ಕದು, ಅದು ಇರಲಿ ಪರವಾಗಿಲ್ಲ. ನೋಡಿ, ಇದು ಎರಡನೇ ಫ್ರೇಮು, ಇದು ತುಂಬ ಭಾರ ಕೂಡ ಉಂಟು. ಇದು ಹಾಗಾದರೆ ಒಂದು ಫ್ರೇಮ್ ಒಳ್ಳೆಯದುಂಟಂತ ಹೇಳ್ಬೋದು. ಇದು ಮೂರನೇ ಫ್ರೇಮು. ಮೂರನೇ ಫ್ರೇಮಲ್ಲಿ ಇಷ್ಟೇ ಕಟ್ಟಿದ್ದು. ಇದರಲ್ಲಿ ಓ ರಾಣಿ ಮೊಟ್ಟೆ ಇಟ್ಟಿದ್ದಾಳೆ. ಹಾಗಾದರೆ ಇದು ರಾಣಿ, ಹೊಸತು ರಾಣಿ. ಇಲ್ಲಾದರೆ ಹಾಗೆ ರಪರಪ್ಪ ಮೊಟ್ಟೆ ಇಡುವುದಿಲ್ಲ ರಾಣಿ ಹೇಳುವುದಾದರೆ. ಇದು ಭಾರ ಉಂಟು ಫ್ರೇಮು, ಸ್ವಲ್ಪ ಓರೆ ಆಗಿ ಕಟ್ಟಿದೆ. ಅದು ಫ್ರೇಮು ಇಟ್ಟಿದ ರೀತಿ ಅವರದು. ಅಂದರೆ ಇವರು ಡೌಟು ಇದು ಕೊಡಲಿಲ್ಲ ಎಂತ, ಸ್ಟಾರ್ಟಿಂಗಿಗೆ ವ್ಯಾಕ್ಸ್ ಶೀಟ್ ಒಂದು ಚಿಕ್ಕದು ತುಂಡು ಕೊಡಬೇಕಂತ ಹೇಳ್ತಾರಲ್ವಾ, ಇದು ಡೌಟ್ ಇವರು ಕೊಡಲಿಲ್ಲ. ಹಾಗಾದರೆ ಹೇಳುವುದಾದರೆ ಎರಡು ಫ್ರೇಮು ಭರ್ತಿಯಾಗಿ ಉಂಟು. ನಾಲ್ಕನೇ ಫ್ರೇಮಲ್ಲಿ ಫುಲ್ಲು ತುಪ್ಪ ತುಂಬಿಸಿಟ್ಟಿದ್ದಾರೆ. ಹಾಗಾದರೆ ಇದು ಆಹಾರದ್ದು ಫ್ರೇಮು. ನೋಡಿ, ಇದು ಫ್ರೇಮು ಕಟ್ತಾ ಇದ್ದಾರೆ. ಇದನ್ನು ನಾನು ಮಧ್ಯದಲ್ಲಿ ಇಡ್ತೇನೆ. ಮಧ್ಯದಲ್ಲಿ ಇಟ್ಟರೆ ನೊಣಗಳು ಇದನ್ನು ಬೇಗ ಕಟ್ತಾರೆ. ಮತ್ತು ಇದೊಂದು ಥರ್ಮೋಕೋಲು ಪೀಸ್ ಉಂಟಲ್ವಾ, ನೋಡಿ, ಇದೊಂದು ಥರ್ಮೋಕೋಲ್ ಪೀಸ್. ಇದು ದೊಡ್ಡದು ಶೀಟಿಗೆ 70 ರೂಪಾಯಿ 80 ರೂಪಾಯಿ ಎಷ್ಟು ಉಂಟು, ಇಷ್ಟು ದಪ್ಪ ಉಂಟು. ನಾನು ಇದನ್ನು ಕೊಡುವುದು ಯಾಕಂದರೆ ಅದೊಂದು ಟೆಂಪರೇಚರ್ ಮೇಂಟೈನ್ ಆಗಲಿ ಅಂತ. ಅಂದರೆ ಇದು ಕೊಡುವುದು ಆಪ್ಷನಲ್, ಬೇಕಾದರೆ ಕೊಡ್ಬೋದು. ನೋಡಿ, ಕೊಟ್ಟರೆ ಏನಾಗ್ತದೆ ಅಂದರೆ ಈ ಕಡೆ ಬಿಸಿ ತಾಪಮಾನ ಉಂಟಲ್ವಾ, ಅದು ಇಲ್ಲಿ ಮೇಂಟೈನ್ ಆಗಿ ಇರ್ತದೆ. ಇಲ್ಲಿ ಸ್ವಲ್ಪ ಗ್ಯಾಪ್ ಜಾಸ್ತಿ ಉಂಟಲ್ವಾ, ತಂಪು ಗಾಳಿ ಇಲ್ಲಿ ಜಾಸ್ತಿ ಇರ್ತದೆ. ಹಾಗಾಗಿ ನೀವು ಈ ಥರ್ಮೋಕೋಲನ್ನು ಅಡ್ಡ ಇಟ್ಟರೆ ಸಪ್ರೇಟ್ ಆಗ್ತದೆ, ಅಲ್ಲಿ ಬಿಸಿ ಉಳಿಯುವುದು, ತಂಪು ಗಾಳಿ ಎಲ್ಲ ಈ ಕಡೆ ಉಳಿತದೆ. ಹಾಗಾಗಿ ನೊಣಗಳಿಗೆ ಇಲ್ಲದ್ರೆ ಈಗ ಚಳಿಗಾಲ ಅಲ್ವಾ, ಡಿಸೆಂಬರ್ ಅಂದರೆ ನಮಗೇನೆ ಚಳಿ ಆಗ್ತಾ ಉಂಟು ಮನೆಯೊಳಗೆ ಕೂತ್ಕೊಳ್ಳುವಾಗ. ಯಾರ್ದು ಮನೆ ಗೋಡೆದ್ದು, ಇದು ಮಣ್ಣಿನ ಗೋಡೆ ಅಥವಾ ಹಂಚಿನ ಮನೆ ಯಾರ ಹತ್ರ ಉಂಟು ನಿಮಗೆ ಗೊತ್ತುಂಟು ಹಳ್ಳಿಯಲ್ಲಿ ಹೇಗೆ ಚಳಿ ಉಂಟು ಒಳಗೆ ಇದ್ದು ಕೂಡ. ಹಾಗಾಗಿ ಇದು ಹೌದು, ಹಂಚಿನ ಮನೆ ಅಲ್ಲ, ಮಣ್ಣಿದ್ದು ಅಲ್ಲ, ಪೆಟ್ಟಿಗೆ, ಇದು ಮರದ ಪೆಟ್ಟಿಗೆ ಅಂತ. ಆದರೆ ನೊಣಗಳು ಇಷ್ಟು ಚಿಕ್ಕ ಇದ್ದೆ ಅಲ್ವಾ, ಅವರು ಗೊತ್ತುಂಟು, ಅವರು ಮೇಂಟೈನ್ ಮಾಡ್ತಾರೆ ಟೆಂಪರೇಚರ್, ರೆಕ್ಕೆ ಬಡಿದು ಬಿಸಿ ಗಾಳಿ ಎಲ್ಲ ಇದು ಮಾಡ್ತಾರೆ ಅಂತ. ಆದರೆ ಅದು ಕೂಡ ಇನ್ನೊಂದು ಕೆಲಸ ಅಲ್ವಾ, ಅಡಿಷ್ನಲ್ ವರ್ಕ್ ಅಲ್ವಾ. ಅದರ ಬದಲು ನಿಮಗೆ ನೀವು ಒಂದು ಸಹಾಯ ಮಾಡಿದ ಹಾಗೆ ಆಗ್ತದೆ. ಇದು ಥರ್ಮೋಕೋಲ್ ಒಂದು ಇಟ್ಟರೆ, ಅಥವಾ ಒಂದು ಕಾರ್ಡ್ಬೋರ್ಡ್ ಕೂಡ ಆಗ್ಬೋದು. ಆದರೆ ಥರ್ಮೋಕೋಲ್, ನಾನು ಥರ್ಮೋಕೋಲ್ ಯೂಸ್ ಮಾಡೋದು. ನೀವು ಬೇಕಾದರೆ ಯಾರಿಗೆ ಥರ್ಮೋಕೋಲ್ ಎಲ್ಲ ಕಿರಿಕಿರಿ ಬೇಡ ಕಟ್ ಮಾಡೋದು ಅಂತ ಇದ್ದರೆ ಒಂದು ಕಾರ್ಡ್ಬೋರ್ಡ್ ಯೂಸ್ ಮಾಡಿ. ಹೌದು, ಒಂದು ತಡೆಗೇಟು, ತಡೆ ಅಂದರೆ ಟೆಂಪರೇಚರ್ ಖಾಲಿ ಒಂದು ಮೇಂಟೈನ್ ಆಗಲಿಕ್ಕೆ ಅಂತ ಅಷ್ಟೇ, ಬೇರೆ ಏನೆಲ್ಲ. ಆಯಿತು, ಇಷ್ಟಾಯಿತು. ಇದು ಪೆಟ್ಟಿಗೆ, ಈ ಪೆಟ್ಟಿಗೆದ ಅವಸ್ಥೆ ಹೀಗೆ ಉಂಟು. ಆದರೆ ಖುಷಿಯಾಗಿದೆ. ಪೆಟ್ಟಿಗೆಯಲ್ಲಿ ಏನು ಕೂಡ ಹಾಗೆ ದೊಡ್ಡದು ವಿಷಯ ಅಂದರೆ ಎಂತ ಅಂದರೆ ದೊಡ್ಡದು ಕಂಪ್ಲೇಂಟ್ ಅಂತ ಏನಿಲ್ಲ. ಕೇವಲ ಒಂದು ಪೆಟ್ಟಿಗೆ ಒಂದು ಮ್ಯಾನುಫ್ಯಾಕ್ಚರಿಂಗ್ ಫಿನಿಶಿಂಗ್ ಒಂದು ಸರಿ ಇರಲಿಲ್ಲ ಅಷ್ಟೇ. ಮತ್ತು ಫ್ರೇಮು ಅದೆಲ್ಲ ಪರವಾಗಿಲ್ಲ, ಸಾಕು. ಒಂದೆರಡು ಮೂರು ಫ್ರೇಮು ನೊಣಗಳುಂಟು ಇದರಲ್ಲಿ ಹೇಳಬೇಕಾದ್ರೆ. ಮೂರು ಫ್ರೇಮಲ್ಲಿ ಎರಡು ಫ್ರೇಮಲ್ಲಿ ಮಾತ್ರ ನೊಣ ಆಯಿತಾ ಭರ್ತಿಯಾಗಿ, ಅಂದರೆ ಮೊಟ್ಟೆ ಮರಿ ಎಲ್ಲ ಇರುವುದು ಅದು ಎರಡು ಫ್ರೇಮ್ ಮಾತ್ರ. ಮೂರನೇ ಫ್ರೇಮಲ್ಲಿ ಕೇವಲ ತುಪ್ಪ ಮಾತ್ರ, ಇದು ಸೀಲಾದ ಆಹಾರ ಮಾತ್ರ ಅಷ್ಟೇ, ಬೇರೇನಿಲ್ಲ. ಎರಡು ಫ್ರೇಮಲ್ಲಿ ಮಾತ್ರ ನಾನು ಹೇಳುವುದಾದರೆ, ಸ್ಪಷ್ಟವಾಗಿ ಹೇಳುವುದಾದರೆ ಎರಡು ಫ್ರೇಮ್ ಮಾತ್ರ ನೊಣಗಳು. ಆಯಿತು, ಇವತ್ತಿಗೆ ಸಾಕು. ನಾನು ನಿಮ್ಮನ್ನು ಇನ್ನೊಂದು ವಿಡಿಯೋಲ್ಲಿ ಸಿಗ್ತೇನೆ. ಧನ್ಯವಾದ.